ರೈತನ ಪರಿಸ್ಥಿತಿಗೆ ನಾವು ಯಾರೂ ಕಿವಿ ಕೊಡ್ತಾ ಇಲ್ಲ ಮಳೆ ಅತಿವೃಷ್ಟಿಯಿಂದಾಗಿ ಮಳೆ ಬಂದು ಬೆಳೆಗಳೆಲ್ಲ ಏನಾಗ್ಯಾವ ಹಾಳು ಹಾಳಾಗ್ಯಾವ ಹೊಲಗದ್ದೆಗಳಲ್ಲಿ ನೀರು ನಿಂತು ಬೆಳೆಗಳು ಬೆಳೆದಂಥ ಬೆಳೆಗಳು ಕೊಳೆತು ಒಣಗಿ ಹೋಗ್ಲಿಕ್ಕತ್ತವ ಆದರೂ ಕೂಡ ಸರ್ಕಾರ ಸ್ಪಂದಿಸ್ತಾ ಇಲ್ಲ ಹಾಗಾಗಿ ಅತಿವೃಷ್ಟಿಯಿಂದ ಬೆಳೆಗಳು ಹಾಳಾಗ್ಯವಲ್ಲ ಹಾಳಾಗಿದ ಬೆಳೆಗಳನ್ನೇ ಸರ್ಕಾರ ಏನು ಮಾಡಬೇಕು ಸಮೀಕ್ಷೆ ಮಾಡಬೇಕು ಸಮೀಕ್ಷೆ ಮಾಡಿದ ಮೇಲೆ ಅದಕ್ಕೆ ಇಂತಿಷ್ಟು ಪರಿಹಾರ ಅಂತ ಒದಗಿಸ್ಬೇಕು ಪ್ರತಿಯೊಂದು ಎಕರೆಗೆ ತಲಾ ಇಪ್ಪತ್ತೈದು ಸಾವಿರ ಕನಿಷ್ಠ ಪರಿಹಾರ ಕೊಡಲೇಬೇಕು ಅಂಥೇಳಿ ಜಿಲ್ಲಾ ಸಮಿತಿ ಕಲಬುರಗಿ ಒತ್ತಾಯ ಮಾಡ್ತದೆ ದಿನೇ ದಿನೇ ರೈತರ ಆತ್ಮಹತ್ಯೆಗಳು ಕೂಡ ಹೆಚ್ಚಾಗ್ಲಿಕ್ಕತ್ತವ ಯಾಕಂದ್ರೆ ಬೆಳೆದಂಥ ಬೆಳೆಗಳಿಗೆ ಬೆಂಬಲ ಬೆಲೆಗಳಂತೂ ಸಿಗ್ತಾ ಇಲ್ಲ ಬೆಳೆದ ಬೆಳೆಗಳು ಇನ್ನೂ ಕೊಳತೆ ಹೋಗ್ಲಿಕ್ಕತ್ತವ ಹಾಗಾಗಿ ರೈತ ಏನು ಏನ್ಮಾಳ್ಲಿಗತ್ತಾನೆ ಎದಿ ಹೊಡ್ಕೊಂಡ್ಬಿಟ್ಟಾನೆ ಯಾಕಂದ್ರೆ ಸಾಲ ಮಾಡಿ ಬೆಳೆಗೆ ಗೊಬ್ಬರ ಕೀಟನಾಶಕಗಳನ್ನು ಹಾಕಿರ್ತಾನೆ ಮುಂದೆ ಸಾಲ ಕೊಡಬೇಕು ಅಂದ್ರೆ ಬೆಳೆಗೆ ಏನು ಮಾಡಬೇಕು ಬೆಲೆ ಸಿಗಬೇಕು ಬೆಲೆಯೂ ಇಲ್ಲ ಬೆಳೆನೂ ಇಲ್ಲ ಹಾಗಾಗಿ ರೈತ ಏನು ಮಾಡ್ಲಿಕ್ಕೆ ಆತ್ಮಹತ್ಯೆ ಮಾಡ್ಕೊಳಗತ್ತಾನೆ ಇದ್ರ ಬಗ್ಗೆ ಸರ್ಕಾರ ಗಮನ ವಹಿಸಬೇಕು ರೈತನ ಆತ್ಮಹತ್ಯೆಗೂ ಆತ್ಮಹತ್ಯೆಗೆ ಕುಟುಂಬಗಳಿಗೆ ಪರಿಹಾರ ಒದಗಿಸಬೇಕು ಈ ವಿಶೇಷ ಪ್ಯಾಕೇಜ್ ಕೂಡ ಕಲಬುರಗಿ ಜಿಲ್ಲೆಗೆ ಘೋಷಣೆ ಮಾಡಬೇಕು ನಾವು ಕೆಲವೊಂದು ಕಡೆ ಭೇಟಿ ನೀಡಿದಾಗ ಪರಿಸ್ಥಿತಿಗಳು ಹಿಂಗಾಗ್ಯಾವ ಹೊಲ ಗದ್ದೆಗಳು ತೊಗರಿ ಬೆಳೆಗಳು ಈ ರೀತಿಯಾಗಿ ಆಗಿ ನಿಂತವ ಇದಕ್ಕೆ ಸರ್ಕಾರ ಯಾವ ರೀತಿ ಸ್ಪರ್ಧಿಸ್ತದೆ ಅನ್ನೋದು ಇನ್ನು ಮುಂದಿನ ದಿನಗಳಲ್ಲಿ ನೋಡಬೇಕು ಮಾನ್ಯ ಮುಖ್ಯಮಂತ್ರಿಗಳು ಕೂಡ ಸೆಪ್ಟೆಂಬರ್ ಹದಿನೇಳನೇ ತಾರೀಕು ದಿನ ಆಗಮಿಸ್ತಾ ಇದ್ದಾರೆ ಕಲಬುರಗಿ ಜಿಲ್ಲೆಗೆ ಆವತ್ತಿನ ದಿನ ನಾವು ಕೂಡ ಮಾನ್ಯ ಮುಖ್ಯಮಂತ್ರಿಯವರ ಗಮನಕ್ಕೂ ಕೂಡ ತರ್ತೀವಿ ಮುಂದೆ ಹಿಂಗಾರು ಬೆಳೆ ಏನು ಬೆಳೀತಲ್ಲ ಮುಂದೆ ರೈತ ಆ ಹಿಂಗಾರು ಬೆಳೆಗೆ ಕೂಡ ಸರ್ಕಾರ ಉಚಿತ ಬೀಜಗಳು ಗೊಬ್ಬರಗಳು ಕ್ರಿಮಿನಾಶಕಗಳು ಕೊಡಬೇಕು ಅಂತ ಮತ್ತು ಅತಿವೃಷ್ಟಿಯಿಂದಾಗಿ ಶಾಲೆಗಳು ಅಂಗನವಾಡಿ ಕೇಂದ್ರಗಳು ಮತ್ತು ಕೆಲವೊಂದು ಹಳ್ಳಿಗಳಲ್ಲಿ ಏನಾಗ್ಯಾವ ಮನೆಗಳು ಕೂಡ ಕುಸಿದು ಬಿದ್ದಾವೆ ಕೆಲವೊಬ್ಬರು ಅಲ್ಲಿ ಮನೆಗಳಾಗ ಸತ್ತೂ ಕೂಡ ಹೋಗಿದ್ದಾರೆ ಅವರಿಗೂ ಕೂಡ ಸರ್ಕಾರ ಪರಿಹಾರ ಒದಗಿಸಬೇಕು ಶಾಲಾ ಕಾಲೇಜು ಅಂಗನವಾಡಿ ಕೇಂದ್ರಗಳು ಶಿಥಿಲಾವಸ್ಥೆಗಳಲ್ಲಿ ಇರುವಂಥ ಕೇಂದ್ರಗಳಿಗೂ ಕೂಡ ಸರ್ಕಾರ ಪರ್ಯಾಯ ವ್ಯವಸ್ಥೆ ಮಾಡಬೇಕು ಅಂಥೇಳಿ ಈ ಮೂಲಕ ಅಖಿಲ ಭಾರತ ಜನವಾದಿ ಮಹಿಳಾ ಸಂಘಟನೆ ಜಿಲ್ಲಾ ಸಮಿತಿ ಕಲಬುರಗಿ ಒತ್ತಾಯಿಸುತ್ತದೆ